ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶರು ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಜೊತೆಲಿ ಇರಬಾರ್ದು, ಆದಷ್ಟು ಅವರನ್ನು ದೂರ ಇಡಬೇಕು. ಯಾಕಂದರೆ ಇಲ್ಲಿ ದೃಷ್ಟಿಗೆ ಇಂಪನ ಪ್ರೀತಿಯ ವಿಷಯ ಗೊತ್ತಿರೋದ್ರಿಂದಾಗಿ ಇಲ್ಲಿ ದತ್ತನಿಗೆ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಮದುವೆ ನಿಂತು ಹೋಗುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಎಲ್ಲವನ್ನ ಕೂಡ ಹೈಡ್ ಮಾಡಬೇಕು ಅಂತ ಅಂದ್ಕೊಂಡಂತಹ ಶರು ಚೆನ್ನಮ್ಮ ಅವ್ರ ಹತ್ರ ಹೋಗಿದೆ. ದೃಷ್ಟಿ ಮತ್ತು ದತ್ತ ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್, ನೋಡೋ ಕಣ್ಗಳಿಗೆ ಅದು ತಪ್ಪಾಗಿ ಕಾಣಿಸ್ಬಾರ್ದು. ದತ್ತ ಮದುವೆ ಆಗ್ತಿದ್ದಾನೆ, ಇಂಪನ ಹಾಗೆ ಮನಸ್ಸಿಗೆ ನೋವು ಆಗಬಾರ್ದು, ಅದನ್ನೆಲ್ಲ ನೋಡಿ ದಯವಿಟ್ಟು ನಿಮ್ಮ ಮಗಳನ್ನ ದತ್ತನಿಂದ ದೂರ ಇರಿ ಅಂತ ಹೇಳಿ ಹೇಳ್ತಾರೆ. ಇದರಿಂದಾಗಿ ಅವ್ರಿಗೂ ಕೂಡ ಏನಿದು ದೃಷ್ಟಿಯಿಂದ ಏನಾದರೂ ತಪ್ಪಾಗಿದೆಯಾ ಅಂತ ಹೇಳಿ ಅವರ ಗಂಡನ್ನ ಪ್ರಶ್ನೆ ಮಾಡಿದಾಗ ಈ ಕಡೆ ಅವರ ಗಂಡಂಗೆ ತಲೆಗೆ ಬರೋದು ಆ ರಾಜುಯಿಂದ ಆಗಿದ್ದಂತಹ ತಪ್ಪು. ರಾಜು ತಪ್ಪು ಮಾಡಿರಲಿಲ್ಲ, ಆದರೆ ತಪ್ಪು ಮಾಡಿದಾನೆ ಅಂತ ಹೇಳಿ ಅವ್ರನ್ನ ಊರನ್ನೇ ಬಿಟ್ಟು ಕಳ್ಸೋಕೆ ಶರು ಸ್ಕೆಚ್ ಹಾಕೊಂಡಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ಬಟ್ ಏನನ್ನ ಕೂಡ ಅವರು ಹೇಳೋದಕ್ಕೆ ಮುಂದಾಗೋದೇ ಇಲ್ಲ. ಹಾಗಾಗಿ ಇಲ್ಲಿ ಚೆನ್ನಮ್ಮ ಅವ್ರಿಗೆ ಯಾವುದೇ ವಿಷಯ ಗೊತ್ತಾಗೋದಿಲ್ಲ. ಆದರೆ ಅತ್ತ ಕಡೆ ದೃಷ್ಟಿ ಹೇಗಾದರೂ ಮಾಡಿ ದತ್ತಾಬಾಯಿಗೆ ಇಂಪನ ವಿಷಯ ಹೇಳಬೇಕು. ಯಾಕಂದ್ರೆ ದತ್ತ ಅವರು ಇಂಪನಾನ ಪ್ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಬದುಕನ್ನು ಶುರು ಮಾಡಬೇಕು ಅಂದ್ಕೊಂಡಿದ್ದಾರೆ. ಬಟ್ ಅದಕ್ಕೆ ಆಕೆ ಯೋಗ್ಯಳಲ್ಲ, ಅರ್ಹಳಲ್ಲ. ಅದಕ್ಕೋಸ್ಕರನೇ ಒಮ್ಮೆ ಗೊತ್ತಾದರೆ ಖಂಡಿತ ಮತ್ತೆ ಸೀಮಾ ರೀತಿನೇ ಇಂಪನಾಯಿಂದ ಮೋಸ ಆಗತ್ತೆ. ಇನ್ನೆಂದೂ ಕೂಡ ದತ್ತ ಸಾವುಕಾರು ಪ್ರೀತಿ, ಹೆಣ್ಣು, ಮದುವೆ ಎಲ್ಲರಿಂದ ಕೂಡ ದೂರ ಉಳಿದು ಬಿಡ್ತಾರೆ ಅಂತ ಯೋಚನೆ ಮಾಡಿದಂತಹ ದೃಷ್ಟಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಒತ್ತಾಡ್ತಿರ್ತಾಳೆ. ಅದಕ್ಕೆ ಸರಿಯಾಗಿ ಈ ಕಡೆ ಶರು ಬಂದದ ದೃಷ್ಟಿಗೆ ನೋಡು ದೃಷ್ಟಿ, ದತ್ತನ ಮದುವೆ ಹತ್ರ ಬರ್ತದೆ, ಎಲ್ಲವನ್ನ ಕೂಡ ನೀನೇ ಮುಂದೆ ನಿಂತು ನೋಡ್ಕೋಬೇಕು, ಯಾವುದೇ ರೀತಿ ಎಡವಟ್ಟಾಗಬಾರ್ದು ಅಂತ ಹೇಳಿ ಆ ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿರೋದ್ರಿಂದಾಗಿ ಈ ಕಡೆ ದೃಷ್ಟಿ ಮಗದಷ್ಟು ತಬ್ಬಿಬ್ಬಾಗ್ತಿದ್ದಾಳೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದರ ನಡುವೆನೆ ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಎಂಟ್ರಿ ಆಗುತ್ತೆ. ಉಳ್ಳಾಗಡ್ಡಿ ಎಂಟ್ರಿ ಆಗೋದ್ರ ಜೊತೆಗೆ ದೃಷ್ಟಿಯನ್ನು ಕಿಡ್ನಾಪ್ ಮಾಡ್ತಾರೆ. ಮದುಮಗಳಾಗಿ ಅವಳನ್ನು ಅಲಂಕಾರ ಮಾಡ್ಕೊಂಡು ಬಾ ಅಂತ ಹೇಳಿ ಮದುವೆ ಆಗೋದಕ್ಕೆ ಮುಂದಾಗ್ತಾರೆ. ಆ ದೃಷ್ಟಿ ತಪ್ಪಿಸ್ಕೊಂಡಿದ್ದೆ ದೃಷ್ಟಿ ಆ ದತ್ತನ ಕಾರ್ಗೆ ಸಿಕ್ಕಿ ಬೀಳ್ತಾಳೆ. ದತ್ತನೇ ದೃಷ್ಟಿಯನ್ನ ಕಾಪಾಡ್ತಾರೆ. ಮದುಮಗಳಾಗಿರ್ತಕ್ಕಂಥ ದೃಷ್ಟಿ ಬಿಳಿಯ ಬಣ್ಣದ ದೃಷ್ಟಿಯನ್ನ ದತ್ತ ಕಂಡು ಹಿಡಿಯೋದಿಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್ ಉಳ್ಳಾಗಡ್ಡಿಗೆ ತಾಕೀತು ಮಾಡಿ ಕಳ್ಸೋಕ್ಕೂ ಮುನ್ನ ದೃಷ್ಟಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಇಲ್ಲಿ ದತ್ತನಿಗೆ ಕನಸಲ್ಲೂ ಮನಸ್ಸಲ್ಲೂ ಕೂಡ ಸೀಮಾನೇ ನೋಡಿದಾಗ ಆಗ್ತದೆ ಆ ಮದುಮಗಳಾಗಿರ್ತಕ್ಕಂಥ ದೃಷ್ಟಿಯನ್ನ. ಹಾಗಾಗಿ ಎಲ್ಲೋ ನೋಡಿದೀನಿ ಅಂತ ಅನ್ನಿಸ್ತದೆ, ಬಟ್ ತನ್ನ ಕಣ್ಮುಂದೆ ಇರ್ತಕ್ಕಂಥ ತನ್ನ ಪ್ರೀತಿಯ ಸ್ನೇಹಿತೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಾನೆ ಇಲ್ಲ. ಇದೆಲ್ಲದರ ನಡುವೆ ದತ್ತ ಕೂಡ ದೃಷ್ಟಿ ಜೊತೆ ಮಾತಾಡಬೇಕು ಅಂತ ಕಾಯ್ತಿದ್ದಾರೆ. ದೃಷ್ಟಿ ಕೂಡ ದತ್ತ ಅವ್ರ ಜೊತೆ ಮಾತಾಡಬೇಕು ಅಂತಾನೆ ಕಾಯ್ತಿದ್ದಾಳೆ, because ಇಂಪನ ಪ್ರೀತಿಯ ವಿಷಯವನ್ನ ಹೇಳಬೇಕು ಅನ್ನೋ ಕಾರಣಕ್ಕೆ. ಆದ್ರೆ ಇಲ್ಲಿ ದತ್ತ ದೃಷ್ಟಿ ಹೇಳೋಕ್ಕೂ ಮುನ್ನ ನಾನೇ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿ ನಾನು ಇಂಪನಾನ ಪ್ರೀತಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅವಳ ಜೊತೆ ಹೊಸ ಬದುಕನ್ನು ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಅವಳಿಗೆ ಹೇಗೆ ಮಾತು ಕೊಡಬೇಕು, ಮನಸ್ಸು ಬಿಚ್ಚಿ ಮಾತನಾಡಬೇಕು, ಅವಳ ಪ್ರೀತಿಗೆ ನನ್ನ ಪ್ರೀತಿಯನ್ನು ಹೇಳ್ಕೋಬೇಕು ಅಂದ್ಕೊಂಡಿದ್ದೀನಿ. ಹೇಗೆ ಏನು ಅಂತ ಗೊತ್ತಾಗ್ತಿಲ್ಲ. ನೀನು ನನ್ನ ಒಳ್ಳೆ ಗೆಳತಿ ಅಲ್ವಾ, ಎಲ್ಲ ಕೂಡ ನಿಂಗೆ ಅರ್ಥ ಆಗುತ್ತೆ. ಅದೇ ಕಾರಣಕ್ಕೆ ಏನು ಹೇಳಲಿ ಅಂತ ಹೇಳ್ತಿದ್ರೆ ಪ್ರೀತಿಯನ್ನು ಮನಸ್ಸಲ್ಲೇ ಇಟ್ಕೊಂಡವಳು ನಾನು, ಪ್ರೀತಿಯನ್ನು ಹೇಗೆ ಹೇಳೋದು ಅಂತ ನನಗೂ ಕೂಡ ಗೊತ್ತಿಲ್ಲ ಅಂತ ಮನಸ್ಸಲ್ಲಿ ಅನ್ಕೋತಿರ್ತಾಳೆ. ತಾವು ಮನಸಾರೆ ಪ್ರೀತಿ ಮಾಡ್ತಿದ್ದೀವಿ, ತುಂಬ ಚೆನ್ನಾಗಿ ನೋಡ್ಕೋತೀವಿ ಅನ್ನೋಕ್ಕಿಂತ ಇನ್ನೇನಿದೆ ಅಂತದಾಗೆ ಅದು ಸ್ವಲ್ಪ ಕಡಿಮೆ ಆಯ್ತಲ್ವ, ಮುಕ್ತವಾಗಿ ಮಾತನಾಡಬೇಕು ಅಂತ ಹೇಳಿ ದೃಷ್ಟಿನೇ ಇಂಪನ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ದತ್ತ ಮಾತನಾಡೋಕೆ ಶುರು ಮಾಡ್ಕೋತಾರೆ. ಇದರಿಂದಾಗಿ ದೃಷ್ಟಿ ತನ್ನನ್ನು ತಾನೇ ಕಳೆದೋಗ್ತಿದ್ದಾಳೆ ದತ್ತನ ಮಾತನ್ನ ಕೇಳಿ. Because ದತ್ತನ ಮಾತು ಆ ರೀತಿ ಇದೆ. ನಿಜವಾಗ್ಲೂ ಕೂಡ ನಾನು ಯಾರು ಅನ್ನೋದೇ ಯಾರಿಗೂ ಗೊತ್ತಿರಲಿಲ್ಲ, ನನಗೆ ಯಾರೂ ಮರ್ಯಾದೆನೂ ಕೂಡ ಕೊಡ್ತಿರ್ಲಿಲ್ಲ. ಆದರೆ ಒಮ್ಮೆಲೆ ಎಲ್ಲ ಕೂಡ ಬಂದಿದ್ದು ಸೀಮಾ ನನ್ನ ಬಿಟ್ಟು ಹೋಗಿ ನಾನು ರೌಡಿ ಆದಮೇಲೆ, ಅಂಡರ್ವರ್ಲ್ಡ್ ಡೌನ್ ಆದಮೇಲೆ ಎಲ್ಲರೂ ನನ್ನ ಮರ್ಯಾದೆ ಕೊಡೋಕೆ ಶುರು ಮಾಡಿದ್ರು. ದುಡ್ಡು, ಆಸ್ತಿ, ಹಣ, ಅಂತಸ್ತು ಎಲ್ಲ ಕೂಡ ಬಂತು, ಎಲ್ಲರೂ ನನಗೆ ಹೆದ್ರೋಕೆ ಶುರು ಮಾಡಿದ್ರು. ಆದರೆ ಖಂಡಿತ ಅದು ಯಾವುದೂ ಕೂಡ ನಾನು ಒಳ್ಳೆ ರೀತಿಯಲ್ಲಿ ಕಳಿಸ್ಕೊಂಡಿದ್ದಲ್ಲ, ಯಾರೂ ನನಗೆ ಮರ್ಯಾದೆ ಕೊಡ್ತಿರುವುದಲ್ಲ, ಅದು ನನ್ನ ಮೇಲಿನ ಭಯಕ್ಕೆ. ಹಾಗಾಗಿ ನಾನು ಒಂದು ಹೊಸ ಬದುಕನ್ನು ಶುರು ಮಾಡಬೇಕು, ನಿಮ್ಮ ಜೊತೆ ಪ್ರೀತಿಯಿಂದ ಬಾಳಬೇಕು, ನನ್ನ ಹೆಂಡತಿ, ಮಗು, ಈ ರೀತಿ ನನ್ನದೇ ಕುಟುಂಬ, ಅಪ್ಪ ಅಮ್ಮ ಎಲ್ಲ ಕೂಡ ಈ ಒಂದು ಕುಟುಂಬದಲ್ಲಿ ನಾನು ಇರಬೇಕು, ನನ್ನದೇ ಒಂದು ಪ್ರಪಂಚ ಲೋಕ ಆಗಬೇಕು. ಹಾಗಾಗಿ ನಾನು ರೌಡಿಸಮ್ನ ಬಿಟ್ಟು ನಿಮ್ಮ ಜೊತೆ ಮದುವೆ ಆಗಿ ಹೊಸ ಬದುಕನ್ನು ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಗೆ ದೃಷ್ಟಿ ತನಗೆ ಅಂತಿರೋದು ಅಂತ ಅನ್ಕೊಂಡ್ಬಿಡ್ತಾಳೆ ಒಂದು ಕ್ಷಣಕ್ಕೆ. ಬಟ್ ಇಂಪನ ಅಂತದಾಗೆ ದೃಷ್ಟಿಗೆ ಗೊತ್ತಾಗ್ಬಿಡತ್ತೆ, ತಕ್ಷಣ ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಏನು ಮಾಡಲಿ ನಾನು, ದತ್ತ ಸಾವುಕಾರು ಇಂಪನಾನ ತುಂಬ ಪ್ರೀತಿ ಮಾಡ್ತಿದ್ದಾರೆ, ಹೇಗೆ ಅವ್ರ ಹತ್ರ ಹೋಗಿ ಇಂಪನ ಕೆಟ್ಟವರು ಅಂತ ಹೇಳಿ ಮದುವೆ ಆಗೋಕೆ ಒಪ್ಕೊಂಡಿರ್ತಕ್ಕಂಥ ಅವರು ಈಗ ಈ ರೀತಿ ಗೊತ್ತಾದರೆ ಅವರ ಮನಸ್ಸು ಎಷ್ಟು ಘಾಸಿ ಆಗೋದಿಲ್ಲ, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅಂದ್ಕೊಂಡು ತಬ್ಬಿಬ್ಬಾಗ್ತಿದ್ರೆ ಶರು ಅಲ್ಲಿ ಫುಲ್ ಖುಷಿ ಆಗ್ತದ. ಈ ಕಡೆ ದೃಷ್ಟಿ ಇಲ್ಲ, ಯಾವುದೇ ಕಾರಣಕ್ಕೂ ದತ್ತ ಸಾಹುಕಾರಿಗೆ ಈ ವಿಷಯ ಹೇಳಬಾರ್ದು, ಏನು ಮಾಡಲಿ ಅಂತ ಅನ್ಕೋತಿದ್ದಾಗೆ ಫೈನಲಿ ನಾನು ಅನ್ಕೊಂಡಾಗೆ ಆಯಿತು ಅಂತ ಶರು ಅನ್ಕೋತಾರೆ. ನಂತರ ದೇವ್ರ ಮುಂದೆ ಬಂದು ನಿಂತಂಥ ದೃಷ್ಟಿ ದತ್ತ ಸಾಹುಕಾರಿಗೆ ವಿಷಯ ಹೇಳಬೇಕು, ಆದರೆ ಹೇಗೆ ಹೇಳಲಿ ದೇವ್ರೆ ನೀನೇ ಕಾಪಾಡಬೇಕು, ಆದರೆ ಹೇಳೋಕ್ಕಾಗೋದಿಲ್ಲ ದತ್ತ ಸಾಹುಕಾರಿಗೆ ಅಂತ ಅನ್ಕೋತಿದ್ದಾಳೆ. ದತ್ತಾಬಾಯಿಗೆ ಹೇಳೋಕ್ಕಾಗದೇ ಇದ್ದಾಗ ಹಾಗಿದ್ರೆ ಏನಂತ ಇಂಪನ ಅವ್ರ ಹತ್ರ ಹೋಗಿ ಮಾತಾಡೋಣ ಅಂತ ದೃಷ್ಟಿ ನಿರ್ಧಾರ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರ ದೃಷ್ಟಿ ಇಂಪನ ಹತ್ರ ಮಾತಾಡಬೇಕು ಅಂತ ಬಂದರೆ ಇಂಪನ ತನ್ನ ಲವರ್ ತಿಲಕ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ.
ನಾನು ನೀನು ಎಷ್ಟು ಪ್ರೀತಿ ಮಾಡ್ತಿದ್ದೀವಿ, ನಮ್ಮಿಬ್ರು ಮದುವೆ ಆಗತ್ತೆ, ಹಾಗೆ ಹೀಗೆ ಅಂತ ಹೇಳಿ ಮಾತನಾಡ್ತಿದ್ದಾಗ ಮಾತುಗಳನ್ನು ಕೇಳಿದ್ದೆ ಇಲ್ಲಿ ನಿಜವಾಗ್ಲೂ ಕೂಡ ಶಾಕ್ ಆಗಿ ಬಿಡ್ತಾಳೆ ದೃಷ್ಟಿ. ಇವ್ರ ಹತ್ರ ಬಂದು ಮಾತಾಡೋಣ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇವ್ರ ಹತ್ರ ಮಾತಾಡಿ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿ ಅರ್ಥವಾಗೇ ಬಿಡುತ್ತೆ. ಅದೇ ಕಾರಣಕ್ಕೋಸ್ಕರನೇ ಆಕೆ ಬೇರೊಂದು ನಿರ್ಧಾರವನ್ನು ಮಾಡಬೇಕಾಗತ್ತೆ. ಆದರೆ ಮನೆಗೆ ಬಂದು ಯೋಚನೆ ಮಾಡಿದ್ರು ಆಕೆಗೆ ಬೇರೆ ಏನೂ ಕೂಡ ತೋಚ್ತಾ ಇಲ್ಲ. ದತ್ತಾಬಾಯಿಗೆ ಸತ್ಯ ತಿಳಿಸ್ಬೇಕು ಅನ್ನೋದನ್ನು ಬಿಟ್ಟು ಬೇರೆ ಏನೂ ತೋಚದೆ ಇರ್ತಕ್ಕಂಥ ದೃಷ್ಟಿ ಏನು ಮಾಡಬೇಕು ಅಂತ ಗೊತ್ತಾಗ್ದೆ ಒದ್ದಾಡ್ತಾ ಇದ್ರೆ ಆ ಕಡೆ ದತ್ತನಿಗೆ ಕನಸು ಮನಸ್ಸಲ್ಲೂ ಆ ಹುಡುಗಿನೇ ಕಾಣಿಸ್ಕೊತಿದ್ದಾಳೆ, ಅದೇ ಮದುಮಗಳಾಗಿ ಇದ್ದಂತಹ ಅದೇ ಬಿಳಿಯ ಬಣ್ಣದ ದೃಷ್ಟಿ. ಬಟ್ ದತ್ತಾಬಾಯಿಗೆ ಗೊತ್ತಾಗ್ತಿಲ್ಲ ಅದು ಬಿಳಿ ಬಣ್ಣದ ದೃಷ್ಟಿ ಅಂತಕ್ಕಂಥದ್ದು. ಅವರು ಕಂಡಿಡಿಲ್ಲ ಇಲ್ಲ, ಆದರೆ ಎಲ್ಲೋ ನೋಡಿದೀನಿ ಹುಡುಗಿನ, ಎಲ್ಲಿ ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಬಟ್ ಎಷ್ಟೇ ಯೋಚನೆ ಮಾಡಿದ್ರು ಕೂಡ ಅವ್ರಿಗೆ ಗೊತ್ತಾಗ್ತಾ ಇದ್ದಾಗ ಈ ಕಡೆ ದೃಷ್ಟಿ ಬರ್ತಿದ್ದಾಗೆ ದೃಷ್ಟಿ ಜೊತೆ ವಿಶ್ವನ ಮಾತನಾಡಬೇಕು ಅಂತ ಅನ್ಕೋತಿದ್ದಾರೆ. ಹಾಗಾಗಿ ದೃಷ್ಟಿ, ನಾನು ನಿನ್ನ ಜೊತೆ ಒಂದು ವಿಷಯನ ಮಾತನಾಡಬೇಕಾಗಿತ್ತು. ನಾನು ನೀನು ಕಾಣಿಸ್ತಿರ್ಲಿಲ್ವಲ್ಲ ಅವತ್ತು, ಹೊರಗಡೆ ಹೋಗಿದ್ನಲ್ವ, ಅವತ್ತು ನನ್ನ ಕಾರ್ಗೆ ಒಂದು ಹುಡುಗಿ ಅಡ್ಡ ಬಂದಿದ್ಲು. ಅದೇ ನೀನು ಪೊಲೀಸ್ ನಿನಗೆ ಅಟ್ಯಾಕ್ ಮಾಡಿದ್ನಲ್ವ, ತೊಂದರೆ ಕೊಟ್ಟಿದ್ನಲ್ವ, ಅದೇ ಪೊಲೀಸ್ ಮತ್ತೆ ಬಳ್ಳಾರಿಗೆ ಬಂದಿದ್ದ. ಅವನು ಒಂದು ಹುಡುಗಿ ಹಿಂದೆ ಬಿದ್ದಿದ್ದ. ಆ ಹುಡುಗಿ ಮದುಮಗಳಾಗಿ ರೆಡಿ ಆಗಿದ್ಲು. ಆ ಹುಡುಗಿಗೂ ಏನೋ ತೊಂದರೆ ಕೊಡ್ತಿದ್ದ ಅನ್ಸುತ್ತೆ. ಆ ಹುಡುಗಿ ನನ್ನ ಕಾರ್ಗೆ ಡಿಕ್ಕಿ ಹೊಡೆದ್ಲು. ಆಗ ಆ ಉಳ್ಳಾಗಡ್ಡಿನ ಸರಿಯಾಗಿ ವಿಚಾರಿಸ್ಕೊಂಡು ಅವನಿಗೆ ಸರಿಯಾಗಿ ಏಟ್ ಕೊಟ್ಟು ಇನ್ನು ಮುಂದೆ ತಲೆ ಹಾಕೂಡ್ದು ಅಂತ ಹೇಳಿ ಕಳಿಸ್ದೆ. ಆದರೆ ಆ ಹುಡುಗಿನ ಮತ್ತೆ ನೋಡೋಷ್ಟರಲ್ಲಿ ಆ ಹುಡುಗಿ ಕಾಣಿಸ್ತಿರ್ಲಿಲ್ಲ. ಆದರೆ ಆ ಹುಡುಗಿ ನನಗೆ ಕನಸಲ್ಲೂ ಕೂಡ ಬರ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ಅದು ಹುಡುಗಿನ ನಾನು ಎಲ್ಲೋ ನೋಡಿದ್ದೀನಿ, ತುಂಬ ಹತ್ರದಿಂದ ನೋಡಿದ್ದೀನಿ ಅಂತ ಅನ್ನಿಸ್ತದೆ. ಬಟ್ ಎಲ್ಲಿ ಏನು ಅಂತ ಗೊತ್ತಾಗ್ತಿಲ್ಲ ಅಂತ ದತ್ತ ಹೇಳ್ತಿದ್ದಾಗ ಈ ಕಡೆ ದೃಷ್ಟಿಗೆ ಶಾಕ್ ಆಗುತ್ತೆ. Because ಆ ದೃಷ್ಟಿಯನ್ನೇ ನೋಡ್ತಿದ್ದಾನೆ ದತ್ತ ಬಾಯ್. ಹಾಗಿದ್ರೆ ದೃಷ್ಟಿನೇ ಆ ಹುಡುಗಿ ದೃಷ್ಟಿ ಅನ್ನೋದನ್ನ ಫೈಂಡ್ ಔಟ್ ಮಾಡೇ ಬಿಟ್ನ. ಹಾಗಿದ್ರೆ ಇಲ್ಲಿ ದೃಷ್ಟಿ ಆ ಬಣ್ಣ ಕಳಚಿ ಬಿತ್ತ ದತ್ತಾಬಾಯಿ ಮುಂದೆ. ಹಾಗಿದ್ರೆ ಏನಾಗ್ಬಹುದು? ಈ ಕಡೆ ದತ್ತನ ಮದುವೆ ವಿಚಾರವಾಗಿ ಮಾತನಾಡ್ ಮಾತನಾಡಬೇಕು ಅಂತ ಅನ್ಕೊಂಡು ಬಂದಂತಹ ದೃಷ್ಟಿ ಬಣ್ಣನೇ ಕಳಚಿ ಬಿತ್ತ. ಏನಾಯ್ತು, ಏನ್ ಕತೆ, ಮುಂದಿನ ವಿಡಿಯೋದಲ್ಲಿ ನೋಡಿ.